ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ನಾಡಿನ ಸಮಸ್ತ ಜನಕ್ಕೆ ರಾಜ್ಯೋತ್ಸವದ ಶುಭಾಶಯಗಳು. ತಾಯಿ ಭುವನೇಶ್ವರಿ ಈ ನಾಡಿನ ಈ ನಾ ಕನ್ನಡ ನಾಡಿನಲ್ಲಿ ಎಲ್ಲ ಭಾಷೆಗಳವರು ಕೂಡ ಆವರಿಸಿದ್ದಾರೆ karnataka ದಲ್ಲಿ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಕೂಡ ಕನ್ನಡ ಬರೋಂಗಾಗಲಿ, ಕಲಿಯಂಗಾಗಲಿ, ಕಲ್ತು ಆಡಂಗಾಗಲಿ. ಕನ್ನಡನ ಕಲಿಬೇಕು, ಕನ್ನಡನ ಉಳಿಸ್ಬೇಕು. ಇವತ್ತು ಗಾಡು, ಗಡಿ, ನಾಡು, ನುಡಿ, ಜಲ ಇವಕ್ಕೆಲ್ಲ ಏನು ನಾವು ಹೋರಾಟ ಮಾಡ್ತಾ ಇರ್ತೀವಿ. ಆ ಒಂದು ಕಾಲಘಟ್ಟದಲ್ಲಿ ನಾನು ನಾಡಿನ ಜನತೆಗೆ ಹೇಳೋದಿಷ್ಟೇ, ನನ್ನ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬೇರೆ ಭಾಷೆಯ ಜನರಿಗೆ ನಮ್ಮ ಕನ್ನಡವನ್ನು ಕಲಿಸೋಂಥ ಕೆಲಸ ಆಗಬೇಕು. ಯಾಕೆ ಅಂತಂದರೆ ನಾವು karnataka ಜನತೆ ಏನಾರ ಬೇರೆ ದೇಶ ಬೇರೆ ರಾಜ್ಯಕ್ಕೆ ಹೋದರೆ ಅವರು ಅವರು ನಮಗೆ ನಾ ನಮಗೆ ಕ ಭಾಷೆಗಳು ಕಲಿಸ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಯಾರು ಈ ಕನ್ನಡ ನಾಡಿನ ಅನ್ನವನ್ನು ಯಾರು ತಿಂತಾರೆ, ಕಾವೇರಿ ನೀರನ್ನು ಯಾರು ಕುಡಿತಾರೆ, ಅವರೆಲ್ಲರೂ ಕೂಡ ಕನ್ನಡ ಭಾಷೆಯನ್ನು ಕಲೀಲೇಬೇಕು. ಅವ್ರು ಕಲೀಲಿಲ್ಲ ಕನ್ನಡ ಭಾಷೆ ಅಂದರೆ ಅವರು ಈ karnataka ದಲ್ಲಿ ಇರೋದಕ್ಕೇ ಕೂಡ ಅರ್ಹರಲ್ಲ. ಈ ಭಾವನೆಯನ್ನು ಎಲ್ಲರೂ ಕೂಡ ಅವೇರ್ನೆಸ್ ಮಾಡಬೇಕು. ಮತ್ತು ಇವತ್ತು ಏನು ನಮ್ಮ ಈ ಈ ಕನ್ನಡಕ್ಕೋಸ್ಕರ ನುಡಿದಂಥವ್ರು ಭಾಳ ಜನ ಇದ್ದಾರೆ. ಈ ನಮ್ಮ ಕುವೆಂಪು ಆಗಿರ್ಬೋದು, ದ ರಾ ಬೇಂದ್ರೆ ಆಗಿರ್ಬೋದು, ಭಾಳ ಭಾಳಷ್ಟು ಜನಗಳು, ಸಾಹಿತಿಗಳು, ಈ ನಮ್ಮ ಕವಿಗಳು, ರಾಷ್ಟ್ರಕವಿಗಳು, ಪಂಪ, ರನ್ನ, ಜನ್ನ ಎಲ್ಲ ಭಾಳ ಜನಗಳು ಅವ್ರದ್ದೆಲ್ಲ ಒಂದೊಂದು ಒಂದು ಇತಿಹಾಸವನ್ನು ಈ ರಾಜ್ಯೋತ್ಸವದಿಂದೊಂದೇ ಅಲ್ಲ, ಎಲ್ಲ ದಿನದಲ್ಲೂ ಕೂಡ ಒಂದೊಂದು ಅವೇರ್ನೆಸ್ಸು ಜನಗಳಿಗೆ ಮೂಡಿಸ್ಬೇಕು. ಇಲ್ಲ ಅಂದರೆ ಇನ್ನೆಷ್ಟೋ ಒಂದು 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 ನೂರು ವರ್ಷಕ್ಕೆ ಎಲ್ಲರನ್ನೂ ಮರ್ತು ಬಿಡ್ತಾರೇನೋ ಅಂಥ ಇತಿಹಾಸ ಸೃಷ್ಟಿ ಆಗ್ತದೆ ಈ ತಂತ್ರಜ್ಞಾನದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಈ ಸಮಾಜದಲ್ಲಿ ಇತಿಹಾಸ ಸ್ಥಾಪ ಸ್ಥಾಪನೆ ಮಾಡೋಗಿರ್ತಕ್ಕಂಥ ಕವಿಗಳ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಈ ಸಮಾಜಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಆದರೂ ಸರಿಯೇ, ಅಥವಾ ಕನ್ನಡ ಒಂದು ಇದಾದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದಾದರೂ ಸರಿಯೇ, ಇಲ್ಲಿಂದ ನಾವು ಒಂದು ಅವೇರ್ನೆಸ್ಸು ಆಗಬೇಕು, ಮೂಡಿಸ್ಬೇಕು. ಇವತ್ತು ಸನ್ಮಾನ್ಯ ದಿವಂಗತ ಪದ್ಮವಿಭೂಷಣ ಶ್ರೀ ರಾಮ್ ವಿಲಾಸ್ ಪಾಸ್ವಾನ್ಜಿಯವರ ಸುಪುತ್ರರಾಗಿರ್ತಕ್ಕಂತಹ ಚಿರಾಗ್ ಪಾಸ್ವಾನ್ಜಿಯವರು ಕೇಂದ್ರ ಸಚಿವರು, ನಮ್ಮ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಅಂದರೆ ಆಹಾರ ಸಂಸ್ಕರಣಾ ಘಟಕ ಕೇಂದ್ರ ಕೇಂದ್ರ ಮಂತ್ರಿಗಳು ಆಗಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ಜಿಯವರು, ಲೋಕ್ ಜನಶಕ್ತಿ ಪಾರ್ಟಿ ಮಾಗೆ ದಲಿತ್ ಸೇನೆ ಸಂಸ್ಥಾಪಕರಾಗಿದ್ದಂಥ ರಾಮ್ ವಿಲಾಸ್ ಪಾಸ್ವಾನ್ಜಿಯವರು, ಅವರ ಮಗ ಚಿರಾಗ್ ಪಾಸ್ವಾನ್ಜಿಯವರದು ಆ ನಲವತ್ತ್ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ karnataka ರಾಜ್ಯದ ವತಿಯಿಂದ, ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ವತಿಯಿಂದ. ಹಾಗೆ ಅವ್ರದ್ದು ಬದುಕು ಬಂಗಾರ ಆಗಲಿ. ಏನು ಇವತ್ತು ಬಿಹಾರದಲ್ಲಿ ಎಲೆಕ್ಷನ್ಗೆ ನಿಂತಿದ್ದಾರೆ, ಇಪ್ಪತ್ತೊಂಬತ್ತು ಸೀಟನ್ನು ನಾವು ಲೋಕ ಜನಶಕ್ತಿ ಪಾರ್ಟಿಗೆ ಎನ್ ಡಿ ಎನಲ್ಲಿ ಅಲಯನ್ಸ್ ಮಾಡ್ಕೊಂಡು ನಾವೇನು ತೊಗೊಂಡಿದ್ದೀವಿ, ಇಪ್ಪತ್ತೊಂಬತ್ತು ಸೀಟನ್ನು ಕೂಡ ಗೆಲ್ಲಿ ಅವ್ರಿಗೆ ಈ ಬರ್ತ್ಡೇ ಜನ್ಮ ಜಯಂತಿಯ ಗಿಫ್ಟು ಅಂತ ತಿಳ್ಕೊಳ್ಳಿ. ಈ ರಾ ಆ ಇಪ್ಪತ್ತೊಂಬತ್ತು ಜನನು ನಿಂತಿರ್ತಕ್ಕಂಥ ಕ್ಯಾಂಡಿಡೇಟ್ ಎಲ್ಲರೂ ಕೂಡ ಗೆಲ್ಲಿ. ಈಗಾಗಲೇ ಒಂದು ಏನೋ ತಿರಸ್ಕೃತ ಆಗಿದೆ, ಇನ್ನು ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟಾದರೂ ಕೂಡ ಗೆಲ್ಲಿ, ಗೆದ್ದುಬಿಟ್ಟು ಬರಲಿ. ಈಗಾಗಲೇ ಬಿಹಾರದಲ್ಲಿ ಆರು ಐದು ಜನ ನಾವು ಎಂ ಪಿಗಳಿದ್ದೀವಿ ನಮ್ಮ ಪಾರ್ಟಿಯಿಂದ. ಮುಂಬರುವ ದಿನಗಳಲ್ಲಿ ಈ ರಾಜ್ಯದಲ್ಲಿ ಈ ಎಮ್ ಎಲ್ ಎ ಮತ್ತು ಎಂ ಪಿ ಎಲೆಕ್ಷನ್ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಬಿ ಜೆ ಪಿಗೆ ಅಲೈನ್ಸ್ ಆಗಿದ್ದಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಬಿ ಜೆ ಪಿ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಿದ್ರು. ಆದರೆ ಈ ಸರಿ ಏನು ಹೇಳಿದ್ದಾರೆ, ನೀವು ಇಂಡಿವಿಜುವಲ್ಲು ನೀವು ಏನಾದರೂ ಮಾಡಬೇಕು ಅಂತ ಅವರೇ ಹೇಳಿದಾಗ ಆಯಿತು, ಈ ಸರಿ ಜೆಡ್ ಪಿ ಟಿ ಪಿ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಕ್ಯಾಂಡಿಡೇಟ್ ಆಗ್ತೀವಿ. ಆ ಒಂದು ವೇಳೆ ಅಲೈನ್ಸ್ ಆದರೂ ತೊಂದರೆ ಇಲ್ಲ, ನಮಗೂ ಇಷ್ಟು ಸೀಟು ಅಂತ ಬರ್ತವೆ. ಆ ನಿಟ್ಟಿನಲ್ಲಿ ಈಗಾಗಲೇ ಇಡೀ ರಾಜ್ಯದಲ್ಲಿ ನಾವಾಗಲೇ ನಮ್ಮ ಕಾರ್ಯಕರ್ತರ ಜೊತೆ ಎಲ್ಲ ಚರ್ಚೆ ಮಾಡಿ ಈ ನಮ್ಮ ಪಾರ್ಟಿಯ ರಿಜಿಸ್ಟ್ರೇಷನ್ ಸಿಂಬಲ್ಲು ಮತ್ತೊಂದು ಮಗದೊಂದು ಎಲ್ಲ ರೆಡಿ ಆಗ್ತಾಯಿದೆ. ಮತ್ತು ದಲಿತ ಸೇನೆಯೂ ಕೂಡ ಭಾಳ ಅದ್ಭುತವಾಗಿ ಇಡೀ ರಾಜ್ಯದಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದೆ. ಇವತ್ತು ಬೀದರಿಂದ ಚಾಮರಾಜನಗರದವರೆಗೂ ಕೂಡ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಮತ್ತು ಲೋಕ ಜನಶಕ್ತಿ ಪಾರ್ಟಿ ಕಾರ್ಯಕರ್ತರು ವರ್ಕನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಪಾರ್ಟಿನೂ ಬೆಳಿಬೇಕು, ಸಂಘಟನೆ ಬೆಳಿಬೇಕು, ಸಾಮಾಜಿಕ ಬ ಬದ್ಧತೆ ಇರ್ತಕ್ಕಂಥ ಸಂಘಟನೆ ರಾಜ್ಯದಲ್ಲಿ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ಸಾಮಾಜಿಕವಾಗಿ ನಾವೇನು ಅಧಿಕಾರವನ್ನು ಪಡಿಬೇಕು, ರಾಜಕೀಯವಾಗಿ ಏನು ಬೆಳಿಬೇಕು ಅಂತಕ್ಕಂಥದ್ದು. ಈಗ ನಮ್ಮನ್ನು ಯಾರೂ ಗುರುತಿಸಲ್ಲ, ನಮ್ಗೆ ಯಾರೂ ಇದು ಇಲ್ಲಿ ಶೋಷಣೆಗೆ ಒಳಗಾದಂಥ ಎಲ್ಲ ಪಾರ್ಟಿಯಿಂದಲೂ ಶೋಷಣೆಗೆ ಒಳಗಾಗ ಒಳಗಾಗಿರ್ತಕ್ಕಂಥ ಜನಗಳೇ ಅತಿ ಹೆಚ್ಚು ಲೋಕ ಜನಶಕ್ತಿ ಪಾರ್ಟಿಗೆ ಸೇರ್ತಕ್ಕಂಥ ವಿಚಾರ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಮುಂಬರುವ ಕೌನ್ಸಿಲರ್ ಆಗಿರ್ಬೋದು, ಜೆಡ್ ಪಿ ಆಗಿರ್ಬೋದು, ಟಿ ಪಿ ಆಗಿರ್ಬೋದು, ಯಾವುದೇ ಎಲೆಕ್ಷನ್ ಆದರೂ ಕೂಡ ನಾವು ಖಂಡಿತವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕಣಕ್ಕಿಳಿಸುವಂಥ ಕೆಲಸ ಲೋಕ ಜನಶಕ್ತಿ ಪಾರ್ಟಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಚಿರಾಗ್ ಪಾಸ್ವಾನ್ಜಿ ಅವರಿಗೆ ಹುಟ್ಟಿದಹಬ್ಬಕ್ಕೆ ಇಡೀ ನಮ್ಮ ರಾಜ್ಯದ ಲೋಕ ಜನಶಕ್ತಿ ಪಾರ್ಟಿ ಮತ್ತು ನಮ್ಮ ದಲಿತ ಸೇನೆಯ ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತು ನಾಗರಿಕಗಳ ಬಂಧುಗಳ ಕಾರ್ಯ ಪರವಾಗಿ ನಮ್ಮ ಅವ್ರಿಗೆ ಜನ್ಮ ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತೇವೆ.
ಲೋಕ್ ಜನಶಕ್ತಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಚಿರಾಗ್ ಪಾಸ್ವಾನ್ ಅವರ ನಲವತ್ತ್ಮೂರನೇ ಜನ್ಮದಿನದ ಅಂಗವಾಗಿ ನಮ್ಮ ಕೇಂದ್ರ ಕಚೇರಿ ಲೋಕ್ ಜನಶಕ್ತಿ ಪಕ್ಷ ಮತ್ತು ದಲಿತ ಸೇನಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ವಿ. ಅದರ ನಾಯಕತ್ವವನ್ನು ರಾಜ್ಯಾಧ್ಯಕ್ಷ MS Jagannath ಅವರ ನೇತೃತ್ವದಲ್ಲಿ ವಹಿಸಿದ್ವಿ.
ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಎಲ್ ರಂಗಪ್ಪ ವಕೀಲರು ಮತ್ತು ರಾಜ್ಯ ಪದಾಧಿಕಾರಿಗಳಾದ ಮುನಿಕೃಷ್ಣಪ್ಪನವರು, ರೂಪಾ ಮೇಡ ಅವರು ಮತ್ತು ಶಂಕರ್ ಅವರು ಮತ್ತು ಇನ್ನೂ ಅನೇಕ ನಮ್ಮ ಪಕ್ಷದ ಮತ್ತು ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಪ್ರಮುಖ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರು ಅಂತೇಳಿ ನಾನು ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ.
ಶಂಕರ್ ಡಿ.